ಪಾರ್ಲಿಮೆಂಟ್ ಚುನಾವಣೆಯ ಕಾಂಗ್ರೆಸ್ನ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿದೆ. ನಮ್ಮ ಪಕ್ಷದ ಅಭ್ಯರ್ಥಿನೂ ಕೂಡ ಈಗಾಗಲೇ ಘೋಷಣೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು ಅನ್ನೋದನ್ನ ತಾಲೂಕಿನ ಜನತೆಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ಮನವಿಯಾದರೆ, ಸಾರ್ವಜನಿಕರು ಯಾಕಾಗಿ ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನ ತಿಳಿಸೋ ದೃಷ್ಟಿಯಿಂದ ಚುನಾವಣಾ ಪ್ರಾರಂಭದ ದಿನಗಳಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಸರ್. ಅಂತ ಹೋಗದೆ ಹೋದ್ರು ಜನಸಾಮಾನ್ಯರಾಗಿ ಹೋಗಿ ನೋಡಿದಾಗ ಅತ್ಯಂತ ವೇಗದಲ್ಲಿ ಆ ಕಾಮಗಾರಿ ನಡೀತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರದ ಸಹಕಾರ ಬಹಳ ಮಹತ್ವದ್ದಾಗಿದೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಐತಿಹಾಸಿಕ ಹೆಜ್ಜೆಯನ್ನು ಇಡ್ತಕ್ಕಂಥ, ತೀರ್ಮಾನಗಳನ್ನು ಮಾಡ್ತಕ್ಕಂಥ, ಕಾಮಗಾರಿ ಮಾಡ್ತಕ್ಕಂಥ ಬದ್ಧತೆ, ಪ್ರಾಮಾಣಿಕವಾದಂತಹ ಇಚ್ಛಾಶಕ್ತಿ BY Raghavendra ಅವರಲ್ಲಿದೆ. ಈ ರೀತಿಯ ಹತ್ತು ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಮ್ಮ ಕಣ್ಣೆದುರುಗಡೆನೆ ಕಾಣ್ತಾ ಇದೆ. ಹೈವೇಗಳ ಅಭಿವೃದ್ಧಿ ಇರ್ಬೋದು, ಇವತ್ತು ನಮ್ಮ ಕೊಲ್ಲೂರಿಗೆ ಆಗ್ತಕ್ಕಂಥ ಹೈವೇ ಇರ್ಬೋದು, ಆಮೇಲೆ ಶಿವಮೊಗ್ಗದಿಂದ ಉಳ್ಳೂರಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಮೊನ್ನೆ 600 ಕೋಟಿಗೆಗಿಂತ ಹೆಚ್ಚು 625 ಕೋಟಿಗೆ ಅದು ಟೆಂಡರ್ ಆಗಿದೆ. ಆ ಕಾಮಗಾರಿ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತದೆ. ಒಟ್ಟಾರೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಕಲ್ಪನೆ ಇರ್ತಕ್ಕಂಥ ಒಬ್ಬ ಯುವ ನಾಯಕ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ತಾಲೂಕಿನ ಜನತೆ ಅವ್ರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಗೆಲ್ಲಿಸ್ತಕ್ಕಂತಹ ಒಂದು ಕಾಮಗಾರಿಯನ್ನು ಮಾಡ್ತಕ್ಕಂಥ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಜನನಾಯಕನನ್ನ ಬೆಂಬಲಿಸಿ ಅತಿ ಹೆಚ್ಚು ಲೀಡ್ ಕೊಟ್ಟಾಗ ಅವರಿಗೆ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ಸಾಹ ಬರ್ತದೆ. ಜೊತೆ ಜೊತೆಗೆ ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಹತ್ತತ್ರ ನನ್ನ ಅಂದಾಜು 10 ವರ್ಷಗಳ ಹಿಂದೆ, ಈ ಹಿಂದೆ ನಡೆದಂಥ 2 ಚುನಾವಣೆಗಳಿಗಿಂತ ಹಿಂದೆ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡಿದರು. ಒಬ್ಬ ಮುತ್ಸದ್ದಿ ನಾಯಕ, ನಮ್ಮೆಲ್ಲರ ಮೆಚ್ಚಿನ ನಾಯಕ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ನಮ್ಮದು. ಅಂತ ಒಬ್ಬ ಧೀಮಂತ ನಾಯಕನ ಮಗಳು ಮತ್ತೆ ರಾಜ್ಕುಮಾರ್ ಅಂತಹ ಪ್ರತಿಷ್ಠಿತ ಕುಟುಂಬದ ಸೊಸೆಯಾಗಿ ಅವರು 10 ವರ್ಷದ ಹಿಂದೆ ಈ ಭಾಗದಲ್ಲಿ ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ ಕೆಲಸ ಮಾಡ್ತೇನೆ, ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಘಟಾನುಘಟಿ ಚಿತ್ರರಂಗದ ಸಾಕಷ್ಟು ಜನ ಅತಿರಥರೆಲ್ಲ ಮಹಾರಥರೆಲ್ಲ ಬಂದು ಪ್ರಚಾರವನ್ನು ಮಾಡಿದರು.
ನಾನು ಅವ್ರಿಗೆ ಕೇಳಕ್ ಬಯಸ್ತೇನೆ, 2 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಹಿಂದೆ ನೀವು ನಿಂತಾಗ ಕೊಟ್ಟಿದ್ರು ಜನ. ಅದಾದ ನಂತರ ಚುನಾವಣಾ ರಾಜಕಾರಣ, ಸಾರ್ವಜನಿಕ ಜೀವನ, ಸೋಲು ಗೆಲುವು ಏನೇ ಇರಲಿ, ಆ 2 ಲಕ್ಷಕ್ಕಿಂತ ಹೆಚ್ಚು ಮತ ಕೊಟ್ಟಂತಹ ಮತದಾರರಿಗೆ ಇವತ್ತಿನವರೆಗೂ ನೀವು ಯಾವ್ದಾದ್ರು ಒಂದು ವಿಚಾರಕ್ಕೆ ಸಂಪರ್ಕ ಮಾಡಿದ್ದೀರಾ? ಈಗ ಚುನಾವಣೆ ಸ್ಟಾರ್ಟ್ ಆದ ನಂತರ ಮೊನ್ನೆ ಒಂದು ಶಿವಮೊಗ್ಗದಲ್ಲಿ ಒಂದು ಮನೆಯನ್ನ ಮಾಡಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದಾಗ, ಈ ಒಂದು 5-10 ವರ್ಷದಲ್ಲಿ ನಿಮ್ಗೆ ಮತ ಕೊಟ್ಟಂತಹ ನಿಮ್ಮನ್ನು ಗೆಲ್ಸ್ಬೇಕು ಸೋತ್ರಿ ಅದು ಬೇರೆ, ಆದ್ರೆ ನಿಮ್ಗೆ ಮತ ಕೊಟ್ಟಿರ್ತಕ್ಕಂಥ 2.5 ಲಕ್ಷ ಜನರಿಗೆ ನೀವು ಸಂಪರ್ಕಕ್ಕೆ ಸಿಕ್ಕಿದ್ದೀರಾ ಈ 10 ವರ್ಷದ ಅವಧಿನಲ್ಲಿ? ಇನ್ ಕೇಸ್ ಯಾವ್ದ್ಯಾವ್ದೋ ಕಾರಣಕ್ಕಾಗಿ ನಿಮ್ಮನ್ನ ಚುನಾವಣೆಯಲ್ಲಿ ಗೆಲ್ಸಿದ್ರೆ ಮುಂದೆ ನೀವು 5 ವರ್ಷ ಜನರಿಗೆ ಹೆಂಗ್ ಸಿಗ್ತೀರಿ, ಯಾವಾಗ ಸಿಗ್ತೀರಿ, ಎಲ್ಲಿ ಸಿಗ್ತೀರಿ? ಇದು ಸಾರ್ವಜನಿಕರ ಪ್ರಶ್ನೆ. ಮತ್ತು